ನಾನು ಇರೋದು ಬೆಂಗಳೂರಲ್ಲಿ. ನಂದು ಕೋರ್ಟಿಂದ ಒಂದು ಚಿಕ್ಕ ಸಮಸ್ಯೆ ಬಂದಿತ್ತು. ನಾನು ಫೇಸ್ಬುಕ್ಕಲ್ಲೇ ನೋಡ್ಕೊಂಡು ಬೇಡ್ಕೊಂಡಿದ್ದೆ. ಯಾರೋ ಹಾಕಿದ್ರು ಪುಣ್ಯಾತ್ಮರು, ಅವ್ರನ್ನೂ ನೆನೆಸ್ತೀನಿ ಇವತ್ತು. ಆ ಹಾಕಿದ್ದಕ್ಕೆ ಅದು ಒಂದು ಅನುಕೂಲ ಆಯಿತು. ನಿಜವಾಗ್ಲೂ ಕೋರ್ಟಿಂದ ಇಷ್ಟು ಸಲೀಸಾಯ್ತು ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅವತ್ತಿನಿಂದ ಕಂಟಿನ್ಯೂ ಬರ್ತಾನೇ ಇದ್ದೇನೆ, ಈಡೇರ್ತಾನೇ ಇದೆ. ಆಮೇಲೆ ಇನ್ನೂ ಬರ್ತಾ ಇರ್ತೀನಿ. ಅಮ್ಮನ್ನ ಬೇಡ್ಕೊಳಕ್ಕಷ್ಟೇ ಅಲ್ಲ, ಜೀರ್ಣೋದ್ಧಾರ ಸಲುವಾಗಿನೂ ಬರ್ತಾ ಇರ್ತೀನಿ. ಆಮೇಲೆ ಯಾರು ಕಲ್ಮಶದಿಂದ ಬೇಡ್ಕೋಬೇಡಿ, ನಿಸ್ವಾರ್ಥದಿಂದ ಸೇವೆ ಮಾಡಿ, ಅದು ಒಳ್ಳೇದಾಗತ್ತೆ. ಅಮ್ಮ ಒಳ್ಳೇದು ಮಾಡ್ತಾಳೆ.
ಹೇಳಿ ಹೇಳಿ ಹೇಳಿ, ಫಸ್ಟ್ ಏನು ಬೇಡ್ಕೊಂಡು ಕೆಲಸ?
ಆಪ್ಟಮ್ ಕಂಪ್ನಿ ಕೆಲಸ ಆಗಲಿ ಅಂತ ಬೇಡ್ಕೊಂಡಿದ್ದೆ, ಆಯಿತು. ಅದಕ್ಕೆ ನಾನು ಹರಕೆ ತೀರಿಸ್ದೆ.
ಯಾವ ಊರು?
ನಮ್ದು 500 ತಮಡಿಯಲ್ಲಿ.
ತಮ್ಮಡಿ. ಓ, ತಮ್ಮಡಿ ಗೊತ್ತು ನನಗೆ. ಆಯ್ತು, ಮಾಡ್ತೀನಿ. ಆಯ್ತು.
ನನಗೆ ಹರಕೆ ತೀರಿಸಿಲ್ಲ ಅಂತ ನನಗೆ ಗೊತ್ತಿಲ್ಲ. ಒಟ್ಟು ಹರಕೆದು ಇದು ಏನು ಅಂತ ಗೊತ್ತಿಲ್ಲ. ಒಟ್ಟು ನನಗೆ ಇಲ್ಲಿಂದ ಇದು ಇಷ್ಟು ಉರಿ ಉರಿ ಸ್ಟಾರ್ಟ್ ಆಯಿತು. ಆಮೇಲೆ ಥರ ದಮಣ ಹಾಕಿ ಚುಚ್ಚಿದಂಗೆ ಆಗ್ತಾಯಿದೆ, ಇನ್ನೂ ಇದೆ. ಆಮೇಲೆ ಅಂಗಾಲ್ನಲ್ಲೆಲ್ಲ ಬೈರಿಗೆ ತಗೊಂಡು ಹಿಂಗೆ ಚುಚ್ಚಿದಂಗೆ ಆಗೋದು. ಆಮೇಲೆ ಹರಕೆ ಇದು ಬೈರಿಗೆ ಹಾಕಿ ತಿರುವಿದಂಗೆ ಆಗೋದು, ದಬ್ಬಣ ಹಾಕಿ ಚುಚ್ಚಿದಂಗೆ ಆಗ್ತೈತಿ. ಇದಿಷ್ಟು ಇಲ್ಲಿಂದ ಇಷ್ಟು ನಡೆಯೋಕ್ಕಾಗ್ತಾ ಇಲ್ಲ ನನಗೆ.
ಹರಕೆ ತೀರಿಸಿಲ್ಲ ಅಂತ.
ಆಯಿತು, ಏನೋ ಒಂದರ.